ಕಲಿಯುಗಕ್ಕೆ ಭಕ್ತಿ ಮಾರ್ಗವೇ ಸೂಕ್ತ, ಮಾತಾಜಿ ಅಮೋಘಮಯಿ ಅಭಿಮತ. ಭಗವಾನ್ ಶ್ರೀರಾಮಕೃಷ್ಣರು ಹೇಳಿದಂತೆ ಇಂದಿನ ಕಲಿಯುಗಕ್ಕೆ ಭಕ್ತಿ ಮಾರ್ಗವೇ ಸೂಕ್ತ ಎಂದು ಮೈಸೂರಿನ ಶ್ರೀ ಶಾರದಾ ವಿಶ್ವ ಭಾವೈಕ್ಯ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅಮೋಘಮಯಿ ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಭಾಗವತದಲ್ಲಿ ಬರುವ ದೃಷ್ಟಾಂತ ಕಥೆಗಳು ಎಂಬ ವಿಷಯವಾಗಿ ಗಾನ ಪ್ರವಚನ ನೀಡಿದರು. ಶ್ರೀಮದ್ ಭಾಗವತದ ಸಾರವಸ್ತುವೇ ಭಕ್ತಿ. ಭಕ್ತಿ ಮಾರ್ಗದ ಮೂಲಕ ನಾವು ಸುಲಭವಾಗಿ ಭಗವಂತನನ್ನು ದರ್ಶಿಸಿ ಮೋಕ್ಷ ಪಡೆಯಬಹುದು. ಆದ್ದರಿಂದ ಭಾಗವತದಲ್ಲಿ ಬರುವ ದೃಷ್ಟಾಂತ ಕಥೆಗಳ ನಿತ್ಯ ಶ್ರವಣ ಮತ್ತು ಅನುಸಂಧಾನದಿಂದ ಸಾರ್ಥಕ ಬದುಕು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಸತ್ಸಂಗದ ಆರಂಭದಲ್ಲಿ ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅನನ್ಯಮಯಿ ಅವರು ವಿಶೇಷ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರೆ, ಕುಮಾರಿ ಹರ್ಷಿತಾ ಮತ್ತು ಮನಸಿರಿ ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನು ಪಠಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ, ಸದ್ಭಕ್ತರಾದ ಶ್ರೀಮತಿ ಸಿ ಎಸ್ ಭಾರತಿ, ವಿಜಯಲಕ್ಷ್ಮಿ ಸದಾನಂದ, ಪ್ರಮೀಳಾ ಮಾಣಿಕ್ಯ, ಸತ್ಯನಾರಾಯಣ, ವನಜಾಕ್ಷಿ ಮೋಹನ್, G Yashoda Prakash, Manjula, Yathish M Siddapura, Geetha Sundaresh, Sumana Kottureshwara, Sumana Koteshwara, Geetha Venkatesha Reddy, Chetan, Kavitha, Kaveri, Suresh, Channakeshava, Vijayalakshmi, Vimala, Santosh, Rashmi Panditaradhya, Nalina, Soumya, Pankaja Channappa, Sudhamani ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಸದ್ಭಕ್ತರಿದ್ದರು.
ಮಡಿದಳಿಸುವರೋ ಮಕ್ಕಳ ಮಡಿದಳಿಸುವರೋ ಬೆಕ್ಕು ಮರಿಯಾನೆತ್ತಿ ಮುದ್ದಾಡಿಕ್ಕುವರೋ ಮಕ್ಕಳ ಮಡಿದಳಿಸುವರೋ ಬೆಕ್ಕು ಮರಿಯಾನೆತ್ತಿ ಮುದ್ದಾಡಿಕ್ಕುವ.
ವರದಿ ಯತೀಶ್ ಎಂ ಸಿದ್ದಾಪುರ, ಚಳ್ಳಕೆರೆ.
नमः। श्रीमद्भगवद्गीता अथ पञ्चदशोऽध्यायः पुरुषोत्तमयोगः। श्रीभगवानुवाच। ऊर्ध्वमूलमधःशाखम् अश्वत्थं प्राहुरव्ययं छन्दांसि यस्य पर्णानि यस्तं वेद स वेद लभ्यते। नान्तो न चादिर्न च सम्प्रतिष्ठा। अश्वत्थमेनं सुविरूढमूलम् असङ्गशस्त्रेण दृढेन चित्वा ततः पदं तत्परिमार्गितव्यं। यस्मिन्न गता न निवर्तन्ति भूयः तमेव चाद्यं पुरुषं प्रपद्ये यतः प्रवृत्तिः प्रस्तुता पुराणी। निर्मानमोहाजितसङ्गदोषा अध्यात्मनित्या विनिरुद्धकामाः। द्वन्द्वैर्विमुक्ता सुखदुःखसंज्ञैर्गच्छत्यमूढाः पदमव्ययं तत्। न तद्भासयते सूर्यो न शशाङ्को न पावकः। यद्गत्वा न निवर्तन्ते तद्धाम परमं मम। ममैवांशो जीवलोके जीवभूतः सनातन। मनःषष्ठानीन्द्रियाणि प्रकृतिस्थानि कर्षति। शरीरं यदवाप्नोति यच्चाप्युत्क्रामतीश्वरः। गृहीतैतानि संयाति वायुर्गन्धानि वाशयात्। श्रोत्रं चक्षुस्पर्शनं च रसनं घ्राणमेव च। अधिष्ठाय मनश्चायं विषयानुपसेवते। उक्रमन्तं स्थितं वापि भुञ्जानं वा गुणान्वितं। विमूढानानुपश्यन्ति पश्यन्ति ज्ञानचक्षुषः।
ಪುರುಷೋತ್ತಮ ಯೋಗ. ನಾನು ಈಗ ಹನ್ನೊಂದನೇ ಶ್ಲೋಕದಿಂದ ಹೇಳುತ್ತಿದ್ದೇನೆ. ಯತಂತೋ ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ಯವಸ್ಥಿತಂ ಯತಂತೋಪ್ಯಕೃತಾತ್ಮಾನೋ ನೈನಂ ಪಶ್ಯಂತ್ಯಚೇತಸಃ. ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೇಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಗಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹಮೋಜಸಾ ಪುಷ್ಣಾಮಿ ಚೌಷಧೀಃ ಸರ್ವಾ ಸೋಮೋ ಭೂತ್ವಾ ರಸಾತ್ಮಕಃ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ. ಪ್ರಾಣಾಪಾನಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ. ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟೋ ಮತ್ತಸ್ಮೃತಿರ್ಜ್ಞಾನಮಪೋಹನಂಚ. ವೇದೈಶ್ಚ ಸರ್ವೈರಹಮೇವ ವೇದ್ಯೋ ವೇದಾಂತಕೃದ್ವೇದವಿದೇವ ಚಾಹಂ. ದ್ವಾವಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವ ಚ. ಕ್ಷರಃ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ. ಉತ್ತಮಃ ಪುರುಷಸ್ತನ್ಯಃ ಪರಮಾತ್ಮೇತ್ಯುದಾಹೃತಃ. ಯೋ ಲೋಕತ್ರಯಮಾವಿಶ್ಯ ಬಿಭರ್ತವ್ಯಯ ಈಶ್ವರಃ. ಯಸ್ಮಾತ್ಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮಃ. ಅತೋಸ್ಮಿ ಲೋಕೆ ವೇದೆ ಚ ಪ್ರಥಿತಃ ಪುರುಷೋತ್ತಮಃ. ಯೋ ಮಾಮೇವಮಸಮ್ಮೂಢೋ ಜಾನಾತಿ ಪುರುಷೋತ್ತಮಂ ಸ ಸರ್ವವಿದ್ಭಜತಿ ಮಾಂ ಸರ್ವಭಾವೇನ ಭಾರತ. ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾ ನಘ. ಏತದ್ಬುದ್ಧ್ವಾ ಬುದ್ಧಿಮಾನ್ ಸ್ಯಾತ್ ಕೃತಕೃತ್ಯಶ್ಚ ಭಾರತ. ಓಂ.
ಮಡಿದಳಿಸುವರೋ, ಮಕ್ಕಳ ಮಡಿದಳಿಸುವರೋ, ಬೆಕ್ಕು ಮರಿಯಾನೆಕ್ಕೆ ಮುದ್ದಾಡಿಕ್ಕುವರೋ, ಮಕ್ಕಳ ಮಡಿದಳಿಸುವರೋ, ಬೆಕ್ಕು ಮರಿಯಾನೆತ್ತಿ ಮುದ್ದಾಡಿಕ್ಕುವರೋ, ಉಕ್ಕುವ ಹಾಲ ಲೆಕ್ಕಿಸರೋ, ಉಕ್ಕುವ ಹಾಲ ಲೆಕ್ಕಿಸರೋ, ಬೋರಲಿಕ್ಕಿದ ಮಡಿಕೆಗೆ ನೀರ ಚೆಲ್ಲುವರೋ, ಏನು ಸವಿಯೋ ನಿನ್ನ ಕೊಳಲು, ಏನು ಸವಿಯೋ ನಿನ್ನ ಕೊಳಲು, ಗೊಲ್ಲ ಮಾನಿನಿಯರಿಗೆಲ್ಲ ಮಾಡಿತ್ತು ಮರುಳು. ಆನಾದ ಇನ್ನೊಮ್ಮೆ ಮಾಡೋ, ಆನಾದ ಇನ್ನೊಮ್ಮೆ ಮಾಡೋ, ಆನಾದ ಇನ್ನೊಮ್ಮೆ ಮಾಡೋ, ನಿನ್ನಾಧೀನವಾಗಿ ಹೋದಯ್ಯ ಏ ಜಗ ನೋಡೋ. ಆನಾದ ಆನಾದ ಇನ್ನೊಮ್ಮೆ ಮಾಡೋ, ನಿನ್ನಾಧೀನವಾಗಿ ಹೋದಯ್ಯ ಈ ಜಗ ನೋಡೋ. ಭಕ್ತವತ್ಸಲ ದಯ ಮಾಡೋ, ಭಕ್ತವತ್ಸಲ.
ನೀನ್ಯಾಕೋ ರಂಗ ಹಂಗ್ಯಾಕೋ ರಂಗ. ಕರಿಮಕರಿಗೆ ಸಿಲುಕಿ ಮೊರೆ ಇಡುತ್ತಿರುವಾಗ ಆದಿಮೂಲ ಎಂಬೋ ನಾಮವೇ ಕಾಯ್ತೋ. ಕರಿಮಕರಿಗೆ ಸಿಲುಕಿ ಮೊರೆ ಇಡುತ್ತಿರುವಾಗ ಆದಿಮೂಲ ಎಂಬೋ ನಾಮವೇ ಕಾಯ್ತೋ. ಪ್ರಹ್ಲಾದನ ಪಿತ ಬಾಧಿಸುತ್ತಿರುವಾಗ, ಪ್ರಹ್ಲಾದನ ಪಿತ ಬಾಧಿಸುತ್ತಿರುವಾಗ ನಾರಸಿಂಹ ಎಂಬೋ ನಾಮವೇ ಕಾಯ್ತೋ. ನೀನ್ಯಾಕೋ ರಂಗ ಹಂಗ್ಯಾಕೋ ರಂಗ, ನೀನ್ಯಾಕೋ ರಂಗ ಹಂಗ್ಯಾಕೋ ರಂಗ. ಬಾಲೆಯ ಸಭೆಯಲ್ಲಿ ಸೀರೆಯ ಸೆಳೆವಾಗ ಕೃಷ್ಣ ಕೃಷ್ಣ ಎಂಬೋ ನಾಮವೇ ಕಾಯ್ತೋ. ಬಾಲೆಯ ಸಭೆಯಲ್ಲಿ ಸೀರೆಯ ಸೆಳೆವಾಗ ಕೃಷ್ಣ ಕೃಷ್ಣ ಎಂಬೋ ನಾಮವೇ ಕಾಯ್ತೋ. ನಿನ್ನ ನಾಮಕ್ಕೆ ಸರಿ ಕಾಣೆನು ಜಗದಲ್ಲಿ ನಿನ್ನ ನಾಮಕ್ಕೆ ಸರಿ ಕಾಣೆನು ಜಗದಲ್ಲಿ ಮನ ಯಾಕೋ ರಂಗ ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನಾಮದ ಬಲವೊಂದಿದ್ದರೆ ಸಾಕೋ, ನೀನ್ಯಾಕೋ ರಂಗ ಹಂಗ್ಯಾಕೋ ರಂಗ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ. ಮಾಡಿ ಗಳಿಸ್ಕೋಬೇಕು. ಈ ಸುಖ ಹಿಡ್ಕೊಳ್ಳೋದಕ್ಕೆ, ದುಃಖ ನಿವಾರಣೆಗೆ ಪ್ರಯತ್ನ ಮಾಡಿ ನಮ್ಮ ಶಕ್ತಿಯನ್ನು ವ್ಯರ್ಥ ಮಾಡಬಾರ್ದು. ಈ ಜೀವನದ ಸಾರ ಏನು? ಭಕ್ತಿಯನ್ನು ಗಳಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಇನ್ನೊಂದು ಹೇಳ್ತಾರೆ ಭಾಗವತದಲ್ಲಿ, ಶ್ರವಣದಿಂದ ಮುಕ್ತಿ ಅಂತ. ನಿನ್ನೆ ಸ್ವಾಮೀಜಿಯವರ ಮಾತನ್ನ ಹೇಳಿದರು, ಶ್ರವಣದಿಂದ ಹೇಗೆ ಮುಕ್ತಿ ಅದನ್ನು ಭಾಗವತದಲ್ಲಿ ವಿವರಿಸ್ತಾರೆ ಯಾವ ರೀತಿ ಅಂತ. ಯಾವ ರೀತಿ ಶ್ರವಣ ಭಗವತ್ ಚಿಂತನೆ.
ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ, ಓಡಿ ಓಡಿ ಬಂದು ಹಣೆಗೆ ನೀಡಿ ನೀಡಿ ಡಿಡಿಕ್ಕ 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 ಡಿಡಿಕ್ಕಲೆಂದು ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ ಡಿಡಿಯಾಡ್ಯಾನೆ ರಂಗ ಡಿಡಿಯಾಡ್ಯಾನೆ. ಹಿಂತಿರುಗಿ ಹೋಗಿ.